ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಆದಂತಹ ಶೇಂಗಾ ಚಟ್ನಿ ಪುಡಿ ಮಾಡೋದನ್ನು ನೋಡೋಣ್ರಿ. ಭಾಳ ಸೂಪರಾಗಿ ಇರ್ತೈತೆ ನೋಡ್ರಿ ಇದು. ಚಪಾತಿಗೆ, ರೊಟ್ಟಿಗೆ, ಖಡಕ್ ರೊಟ್ಟಿಗೆ, ಸಜ್ಜಿ ರೊಟ್ಟಿಗೆ ಮೊಸರು ಹಾಕ್ಕೊಂಡು ತಿಂದ್ರೆ ಅಂಕ್ರೂ ಸೂಪರಾಗಿರ್ತೈತಿ. ಬಿಸಿ ಚಪಾತಿಗೆ ಅಂಕ್ರೂ ತುಪ್ಪ ಬೆಣ್ಣೆ ಹಚ್ಕೊಂಡು ಹಾಕ್ಕೊಂಡು ತಿಂದ್ರೆ ಅಂಕ್ರೂ ಇನ್ನೂ ಸೂಪರಾಗಿಯೇ ಇರ್ತೈತಿ. ಬರ್ರಿ ಇವಾಗ ಶೇಂಗಾ ಚಟ್ನಿ ಪೌಡ್ರ್ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ್ರಿ. ಇವಾಗ ನೋಡ್ರಿ, ಮೊದ್ಲೇಕ ಒಂದು ಬಾಳ್ಗೆ ಇಟ್ಕೊಂಡು ಒಂದು ಬಟ್ಲು ಆಗುವಷ್ಟು ನಾನು ಶೇಂಗಾ ಬೀಜವನ್ನು ಹಾಕೊಂಡು ನೋಡ್ರಿ. ಈಗ ಇದನ್ನ ನೀಟಾಗನ ಹುರ್ಕೊಂಬಿಡೋಣ್ರಿ. ಸಿಪ್ಪಿ ಬಿಡ್ಬೇಕ್ರಿ ಅದು. ಅಲ್ಲಿ ತನಕನೂ ಸಣ್ಣ ಉರಿಯಾಗ ಇದನ್ನು ಹುರ್ಕೋಬೇಕಾಕೈತೆ ನೋಡಿರಿ. ಜೋರನ ಉರಿಯಾಗ ಹುರ್ಕೋಕೆ ಹೋಗ್ಬಾರ್ದು ರೀ, ಯಾಕಂದ್ರೆ ಹೊತ್ತು ಹೋಗೋ ಚಾನ್ಸಸ್ ಇರ್ತೈತಿ ಮತ್ತು ಹಸಿ ಬಿಸಿನಾಗನ ಹುರ್ಕೊಂಬರ್ತೈತೆ ಅದು. ಹೀಗಾಗಿ ಆದಷ್ಟು ಸಣ್ಣ ಉರಿಯಾಗ ಇದನ್ನು ಹುರ್ಕೋಬೇಕಾಕೈತೆ ನೋಡಿರಿ. ಅಂದ್ರೆ ಈ ರೀತಿ ಹುರಿಯೋದ್ರಿಂದ ಭಾಳ ದಿನನೂ ಬರ್ತೈತೆ ರೀ ಇದು ಚಟ್ನಿ ಪೌಡರು. ಜೋರನ ಉರಿಯಾಗಿಟ್ಟು ಹುರಿದು ಬಿಟ್ರೆ ಅಂಕ್ರೂ ಹಸಿ ಬಿಸಿ ಆಗಿರ್ತೈತಿ, ಹೀಗಾಗಿ ಲಘುನ ಹಾಳಾಗೋ ಚಾನ್ಸಸ್ ಇರ್ತೈತಿ. ಆದಷ್ಟು ಸಣ್ಣ ಉರಿಯಾಗ ನಿಧಾನಕ್ಕೆ ಇದನ್ನು ಹುರ್ಕೋಬೇಕಾಕೈತೆ ನೋಡಿರಿ. ಸಿಪ್ಪಿ ಬಿಡಬೇಕದು, ಅಲ್ಲಿ ತನಕ ನಾವು ಹುರ್ಕೋಬೇಕಾಕೈತೆ ನೋಡಿರಿ. ಈಗ ನೋಡಿರಿ, ಒಂದು ಸ್ವಲ್ಪ ಹುರ್ಕೊಂಡಿದ್ದು ಆಯ್ತು. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಹುರ್ಕೊಂಬಿಡೋಣ್ರಿ ಇದನ್ನ. ಸ್ವಲ್ಪ ಕಲರು ಚೇಂಜ್ ಆಗ್ಬೇಕ್ರಿ ಅದು, ಅಲ್ಲಿ ತನಕನೂ ಹುರ್ಕೊಂಬಿಡೋಣ ಇದನ್ನು. ಈಗ ನೋಡಿರಿ, ಕಲರು ಕೂಡ ಸ್ವಲ್ಪ ಚೇಂಜ್ ಆಗೈತಿ. ಎಲ್ಲನೂ ಶೇಂಗಾ ಬೀಜನೂ ನೀಟಾಗಿ ಒಂದೇ ಲೆವೆಲ್ಲಾಗಿ ಹುರ್ಕೊಂಡೈತಿ ನೋಡ್ರಿ. ಈಗ ಈ ರೀತಿ ಬಂದೈತಿ. ಈಗ ನೋಡ್ರಿ, ಒಂದು ಕಾಳು ತೊಗೊಂಡು ಈ ರೀತಿ ಸಿಪ್ಪಿ ಬಿಡಿಸಿ ನೋಡ್ತೇನೆ. ಈಗ ಸಿಪ್ಪಿ ನೀಟಾಗಿ ಬಿಚ್ಚಾಕುಂತೈತಿ ನೋಡ್ರಿ. ಈಗ ಇದನ್ನ ನೀಟಾಗಿ ಇದನ್ನ ಸಿಪ್ಪಿ ಬಿಚ್ಚಿಸ್ಕೊಂಬಿಡೋಣ್ರಿ, ಎಲ್ಲನೂ ಬಿಚ್ಚಿಕೊಂಬಿಡೋಣ. ಇವಾಗ ನೋಡ್ರಿ, ಈಗ ಶೇಂಗಾ ಕಾಳನ್ನು ಸೈಡಿಗೆ ಇಟ್ಕೊಂಡು ಸಿಪ್ಪಿಯನ್ನು ನೀಟಾಗಿ ತಕೊಂಬಿಡೋಣ್ರಿ. ಇವಾಗ ಒಣ ಕೊಬ್ಬರಿ ತುರಿ ಹಾಕೊಂಡು ನೋಡ್ರಿ ಒಂದು ಬಟ್ಲು. ಇವಾಗ ಅದ್ರ ಜೊತೆಗಿನ ಕರಿಬೇವು ಹಾಕ್ಕೊಂಬಿಟ್ಟು ನೋಡ್ರಿ, ಅದನ್ನು ಕೂಡ ನೀಟಾಗನ ಈಗ ಹುರ್ಕೊಂಬಿಡೋಣ್ರಿ. ಭಾಳ ಹುರಿಯಾಕ ಹೋಗ್ಬಾರ್ದು ರೀ ಇದು. ಏನು ಬಿಸಿ ಇರ್ತೈತಲ್ಲ, ಆ ಬಿಸಿ ಒಳಗನ ಅಷ್ಟನ್ನು ಹುರ್ಕೊಂಬಿಡ್ಬೇಕು. ಗ್ಯಾಸನ್ನು ಆಫ್ ಮಾಡಿ ಬಿಟ್ಬಿಡ್ಬೇಕು ರೀ. ಇದನ್ನ ಗ್ಯಾಸ್ ಆನ್ ಇಟ್ಕೊಂಡು ಹುರಿಯಾಕ ಹೋಗ್ಬಾರ್ದು, ಭಾಳ ಹುರಿಯಾಕ ಹೋಗ್ಬಾರ್ದು ರೀ ಇದು. ಒಣ ಕೊಬ್ಬರಿ ತುರಿನ ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ರೆ ಸಾಕ್ರಿ. ಯಾಕೆ ಈ ರೀತಿ ಬಿಸಿ ಮಾಡೋದ್ರಿಂದ ಶೇಂಗಾ ಚಟ್ನಿ ಪುಡಿ ಭಾಳ ದಿನನ ತಾಳ್ಕೆ ಬರ್ತೈತಂತಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಕೈತೆ ರೀ. ಇವಾಗ ಹುಣ್ಸೆಹಣ್ಣು ಕೂಡ ಇವಾಗ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ್ರಿ. ಬಿಸಿ ಮಾಡೋದ್ರಿಂದ ಇದನ್ನೇನು ಮಿಕ್ಸಿ ಮಾಡ್ತೀವಲ್ಲ, ನೀಟಾಗಿ ಅದು ಕೂಡ ಪೌಡ್ರ್ ಹಾಕದ್ರಿ. ಈಗ ನೋಡಿರಿ, ಎಲ್ಲನೂ ಒಣ ಕೊಬ್ಬರಿ ತುರಿ ಮತ್ತು ಕರಿಬೇವು, ಹುಣಸೆಹಣ್ಣು ನೀಟಾಗಿ ಈ ರೀತಿ ಹುರ್ಕೊಂಡಿದ್ದು ಆಯ್ತು ನೋಡಿರಿ. ಇವಾಗ ಇಷ್ಟು ಹುರ್ಕೊಂಬಿಟ್ರೆ ಸಾಕು. ಈಗ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಈಗ ನೋಡಿ, ಸಿಪ್ಪಿನ ನೀಟಾಗಿ ತಕ್ಕೊಂಬಿಟ್ಟೈತಿ. ಇವಾಗ ಶೇಂಗಾ ಬೀಜದ್ದು ಒಂದು ಬಟ್ಲ ಬಂದೈತೆ ನೋಡ್ರಿ. ಇವಾಗ ನೀಟಾಗಿ ಎಲ್ಲನೂ ತಕ್ಕೊಂಬಿಟ್ಟೈತಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಈಗ ಒಂದು ಬಟ್ಲ ಆಗುವಷ್ಟು ನಾನು ಶೇಂಗಾ ಬೀಜವನ್ನು ಏನು ಹುರ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊಂಡಿವ್ರಿ. ಇವಾಗ ಈಗ ಒಣ ಕೊಬ್ಬರಿ ತುರಿ ಹಾಕ್ಕೊತೇನೆ ನೋಡಿರಿ. ಎಲ್ಲ ಒಣ ಕೊಬ್ಬರಿ ತುರಿನ ಏನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆಲ್ಲ ಒಣ ತೆಂಗಿನ ತುರಿ ಹಾಕ್ಕೊಂಡು ಇವಾಗ ಬೆಳ್ಳುಳ್ಳಿ ಹಾಕ್ಕೊಂತೇನೆ. ಒಂದು 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸಿಪ್ಪಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ನೋಡಿರಿ. ನೀವು ಇವಾಗನೂ ಕೂಡ ಪುಟಾಣಿನೂ ಕೂಡ ಹಾಕ್ಕೋಬೋದು ನೋಡಿರಿ, ಅದು ಕೂಡ ಟೇಸ್ಟ್ ಆಕೈತಿ. ನಾ ಇಲ್ಲಿ ಹಾಕ್ಕೊಂಡಿಲ್ಲ, ಒಣ ಕೊಬ್ಬರಿ ತುರಿ ಅಷ್ಟು ಹಾಕ್ಕೊಂಡೀನಿ. ಇವಾಗ 1 ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊಂತೇನೆ ನೋಡಿರಿ ಇಲ್ಲಿಗ. ಈಗ ಉಪ್ಪು ಹಾಕ್ಕೊಂಬಿಡೋಣ ರೀ, 1 ಚಮಚ ಆಗುವಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಈಗ ಸಕ್ಕರೆ ಹಾಕ್ಕೊಂತೇನೆ ನೋಡಿರಿ, 1 ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊತೇನೆ. ಈಗ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂತೇನೆ ನೋಡಿರಿ. ಈಗ 1 ಚಮಚ ಅಷ್ಟು ಹಾಕ್ಕೊಂಡು ನಾನು ಈಗ ಮಿಕ್ಸಿ ಮಾಡ್ಕೊಂಬರೋಣ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ಒಣ ಕೆಂಪು ಪೌಡ್ರನ್ನ ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕಾಕತ್ರಿ. ಅಂದ್ರೆ ಕಲರ್ ಚಲೋ ತಂಗನ ಬರ್ತೈತೆ ಅದು. ಈ ರೀತಿ ಮಾಡೋದ್ರಿಂದ ಒಮ್ಮೆಗೇನೆ ಕೆಂಪು ಪೌಡ್ರ್ ಹಾಕೋಕೆ ಹೋಗ್ಬಾರ್ದು, ಖಾರದ ಪೌಡ್ರ್ ಹಾಕೋಕೆ ಹೋಗ್ಬಾರ್ದು, ಕೆಂಪು ಖಾರದ ಪೌಡರು. ಈಗ 1 ಚಮಚ ಅಷ್ಟು ಹಾಕಿ ನಾನು ಮಿಕ್ಸಿ ಮಾಡಿದ್ನಿ ರೀ. ಈಗ ಇನ್ನೊಂದು ಚಮಚ ಹಾಕ್ಕೊಂತೇನೆ ನೋಡಿರಿ. ಇದೇ ರೀತಿನ ಸ್ವಲ್ಪ ನಮ್ಮ ಖಾರ ನೋಡಿಕೊಂಡು ನಾವು ಹಾಕ್ಕೋಬೇಕಾಕತ್ರಿ. ಈಗ ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಂಬಂದು ನೋಡಿರಿ. ಈ ರೀತಿ ಮಾಡೋದ್ರಿಂದ ಕಲರ್ ಸ್ವಲ್ಪ ನೀಟಾಗಿ ಚಂದಾಗಿ ಬರ್ತೈತೆ ರೀ ಅದು. ಒಮ್ಮೆಗೆ ಹಾಕ್ಕೊಂಬಿಟ್ರೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಈ ರೀತಿ ನೋಡ್ಕೊತ ಮಿಕ್ಸಿ ಮಾಡ್ಕೊತನ ಕೆಂಪು ಖಾರ ಪೌಡ್ರ್ ನಾವು ಹಾಕ್ಕೋಬೇಕಾಕೈತಿ. ಈಗ ನೋಡಿರಿ ನೀಟಾಗನ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಎಲ್ಲನೂ ಈಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ. ಈಗ ಕೆಳಗಿಂದ ಮೇಲೆ ಮೇಲಿಂದ ಕೆಳಗೆ ಈ ರೀತಿ ಮಾಡಿಕೊಂಡು ಇದನ್ನ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೋಬೇಕಾಕತ್ರಿ ನಾವು. ಈಗ ನೋಡಿರಿ ಇನ್ನೊಂದು ಚಮಚ ಹಾಕ್ಕೊಂತೇನೆ ಕೆಂಪು ಖಾರದ ಪೌಡರು. ಒಟ್ಟಿಗೆ ಹಾಕ್ಕೊಂಡಿಲ್ಲ ನಾನು, ಒಂದು 3 ಸಲ ಹಾಕ್ಕೊಂಡು ನೋಡಿರಿ. ಈಗ 3 ಸಲ ಇದೇ ರೀತಿ ಹಾಕ್ಕೊಂಡು ಅದನ್ನ ಮಿಕ್ಸಿ ಮಾಡ್ಕೊಂಬನ್ನಿ. ಇದೇ ರೀತಿ ಹಾಕಿ ಮಾಡೋದ್ರಿಂದ ಕಲರ್ ನೋಡೋಕೆ ಚಂದ ಬರ್ತೈತೆ ರೀ ಅದು ಶೇಂಗಾ ಚಟ್ನಿ ಪೌಡ್ರದು. ಹಿಂಗಾಗಿ ಒಟ್ಟಿಗೆ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಬಿಟ್ಟು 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 ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಭಾಳ ಸಣ್ಣಗನು ರುಬ್ಕೋಕೆ ಹೋಗ್ಬಾರ್ದು, ಸ್ವಲ್ಪ ತರಿ ತರಿನೇ ಇರ್ಬೇಕು ರೀ ಅದು. ಈ ತೋರ್ಸಾಕುಂತೇನಲ್ಲ ಈ ರೀತಿನೇ ಇರ್ಬೇಕು ಅದು ಶೇಂಗಾ ಚಟ್ನಿ ಪೌಡ್ರ್, ಅಂದ್ರೆ ರುಚಿ ಬರ್ತೈತೆ ರೀ ಇದು ಈ ರೀತಿ ಇರೋದ್ರಿಂದ. ಇದು ದೋಸೆಗೆ ಮಸಾಲೆ ದೋಸೆ ಏನು ಮಾಡ್ತಿರ್ತೇವಲ್ಲ ಅದಕ್ಕೆ ಹಾಕ್ಕೊಂಡು ತಿಂದ್ರಂಕರು ಇನ್ನೂ ಸೂಪರ್ ಆಗಿರ್ತೈತೆ ನೋಡಿರಿ. ಬೆಣ್ಣೆ ತುಪ್ಪ ಹಾಕಿ ಮೇಲೆ ಈ ಚಟ್ನಿ ಪೌಡ್ರು ಶೇಂಗಾ ಚಟ್ನಿ ಪೌಡ್ರ್ ಹಾಕ್ಕೊಂಡು ತಿಂದ್ರಂಕರು ಭಾಳ ಸೂಪರಾಗಿನ ಇರ್ತೈತೆ ನೋಡಿರಿ. ಈಗ ನೋಡಿರಿ ಎಲ್ಲ ಶೇಂಗಾ ಚಟ್ನಿ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಈಗ ಒಂದು ತಾಟಿಗೆ ಹಾಕ್ಕೊಂಡೇನಿ. ಎಷ್ಟು ಉದುರು ಉದುರಾಗಿನ ಎಷ್ಟು ತರಿ ತರಿಯಾಗಿನ ಬಂದೈತೆ ನೋಡಿರಿ. ನೀವು ಕೂಡ ಒಮ್ಮೆ ಈ ರೀತಿ ಶೇಂಗಾ ಚಟ್ನಿ ಪೌಡ್ರ್ ಉತ್ತರ ಕರ್ನಾಟಕ ಸೈಡ್ನಾಗ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಅಷ್ಟು ಸೂಪರಾಗಿ ಬಂದೈತೆ ರೀ ಇದು. ರೊಟ್ಟಿಗೆ, ಕಡಕ್ ರೊಟ್ಟಿಗೆ, ಸಜ್ಜಿ ರೊಟ್ಟಿಗೆ, ದೋಸಾಕ, ತಾಲಿಪಟ್ಟಿಗೆ ಎಲ್ಲಕ್ಕೂ ಒಂದೇ ಕಾಂಬಿನೇಷನು ಸೂಪರಾಗಿರ್ತೈತೆ ನೋಡಿರಿ. ಮೊಸರು ಜೊತೆ ಅಂಕರು, ಇದಕ್ಕೆ ಬೆಣ್ಣೆ ಜೊತೆ, ಇದಕ್ಕೆ ತುಪ್ಪ ಜೊತೆ ಭಾಳ ಸೂಪರಾಗಿ ಇರ್ತೈತೆ ನೋಡಿರಿ ಇದು.
ದೋಸಾಕ ಮತ್ತು ತಾಲಿಪಟ್ಟಿಗೆ ಅಂಕರು ಇದು ಬೆಣ್ಣೆ ಮತ್ತು ತುಪ್ಪ ಜೊತೆ ತಿನ್ಬೋದು. ಮತ್ತು ಸಜ್ಜೆ ರೊಟ್ಟಿ, ಕಟಕ್ ರೊಟ್ಟಿ, ಸಾಫ್ಟ್ ರೊಟ್ಟಿ, ಏನು ಜೋಳದ ರೊಟ್ಟಿ ಮಾಡಿರ್ತಾರಲ್ಲ, ಅದ್ರ ಜೊತೆಗೆ ಮೊಸರು ಹಾಕೊಂಡು ತಿಂದ್ರೆ ಅಂಕ್ರೂ ಇನ್ನೂ ಸೂಪರಾಗಿರ್ತೈತೆ ನೋಡಿರಿ. ಏನು ತಾಲಿಪಟ್ಟು ಮಾಡಿರ್ತೇವಲ್ಲ, ಅದ್ರ ಜೊತೆ ಮೊಸರು ಹಾಕೊಂಡು ತಿಂದ್ರೆ ಇನ್ನೂ ಸೂಪರಾಗಿರ್ತೈತಿ. ಇವಾಗ ಶೇಂಗಾ ಚಟ್ನಿ ಪೌಡ್ರು ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.